ಪವರ್ ನೋಡ್ಬೋದು ಹೆಂಗೆ ಎತ್ಕೊತಾ ಇದೆ ಅಂತ. ಪವರ್ ಸಖತ್ತಾಗೇ ಇದೆ. ಇದೇ ಗುರು ನಾನು ಓದಿದ college, Doctor Ambedkar Institute of Technology. ನಾನು ಕಾಲೇಜ್ ಓದ್ಬೇಕಾದ್ರೆ ನನ್ನ ಹತ್ರ ಹೀರೋ ಹೋಂಡಾ ಕರಿಸ್ಮಾ ಇತ್ತು, ಬ್ಲ್ಯಾಕ್ ಕಲರು. ಸೊ ಇವತ್ತು ನೋಡಿ ಕವಾಸಾಕಿಲಿ ಬಂದಿದ್ದೀನಿ. Hello friends, welcome back to ನನ್ನದು ವ್ಲಾಗ್. ಸೊ ಇವತ್ತು ನಾನು ಓಡಿಸ್ತಾ ಇದ್ದೀನಿ the all new Yamaha XSR155 cc. So ಈ ಗಾಡಿನ ನಾನು 4 ವರ್ಷದ ಹಿಂದೆನೇ ಥೈಲ್ಯಾಂಡು ಇಂಡೋನೇಷ್ಯಾಗೆ ಹೋದಾಗ ಅಲ್ಲಿ ನೋಡಿದ್ದೆ ನಾನು, ಇದು ಯಾವ್ದು ಗುರು ಗಾಡಿ ಹಿಂಗೈತೆ ಒಳ್ಳೆ ರೆಟ್ರೋ ಕ್ಲಾಸಿಕ್ ಥರ ಅಂತ. ಇವಾಗ 2025 ಲಾಂಚ್ ಮಾಡೋರು ಇವರು ನೋಡಿ. ಸೊ ಗಾಡಿ ಇಂಜಿನ್ ಬಂದ್ಬಿಟ್ಟು 155 cc liquid cooled engine. So same R15 ಏನಿದೆ, MT-15 ಏನಿದೆ ಅದೇ ಇಂಜಿನ್ ನಿಮಗೆ ಬರೋದು. ಸೊ ಅದು ಬಿಟ್ಟರೆ ಪವರ್ ಬಂದ್ಬಿಟ್ಟು 18 bhp power ಬರುತ್ತೆ, 14 Nm of torque ಕೊಟ್ಟಿದ್ದಾನೆ ಗಾಡೀಲಿ, ನೋಡ್ಬೋದು. ಸೊ ಡ್ಯೂಯಲ್ ಚಾನಲ್ ABS ಇದೆ, ಸ್ಲಿಪ್ಪರ್ ಆ್ಯಂಡ್ ಅಸಿಸ್ಟ್ ಕ್ಲಚ್ ಕೊಟ್ಟಿದ್ದಾರೆ. ಸಖತ್ ಲೈಟ್ ವೇಟ್ ಆಗಿದೆ ಗುರು. ಏನು ವೆಯ್ಟ್ ಬರೋ 137 kgs ಏನೋ ಇರೋದು ಅಷ್ಟೇ ಗಾಡಿ, ಸಖತ್ತಾಗೈತೆ. ನೀವು R15 ಏನಾದ್ರು ಓಡಿಸಿ ನಿಮಗೆ ಅದು ಒಂಥರ ಬೆನ್ನೋವು ಅದು ಇದು ಬರೋದೆಲ್ಲ ಇಶ್ಯೂಸ್ ಇದೆಯಲ್ಲ, ಈ ಗಾಡೀಲಿ ಆ ಥರ ಇಶ್ಯೂಸೇ ಇಲ್ಲ ಗುರು. ಒಳ್ಳೆ ಕಮ್ಯೂಟರ್ ಗಾಡಿ. ಈ ಗಾಡಿದೇನು ಇನ್ನೊಂದು ಅಡ್ವಾಂಟೇಜ್ ಅಂತ ಅಂದರೆ ಇದ್ರದ್ದು ಮೈಲೇಜು ಗುರು, ಅರೌಂಡ್ 45 ಕಿಲೋಮೀಟ್ರ್ ಮೈಲೇಜ್ ಬರುತ್ತೆ ಇದರಲ್ಲಿ. ಪವರ್ ನೋಡ್ಬೋದು ಹೆಂಗೆ ಎತ್ಕೊತಾ ಇದೆ ಅಂತ, ಪವರ್ ಸಖತ್ತಾಗೇ ಇದೆ. ಸೊ ಮುಂದ್ಗಡೆ ಬಂದ್ಬಿಟ್ಟು ಅಪ್ಸೈಡ್ ಡೌನ್ ಫೋರ್ ಕೊಟ್ಟಿದ್ದಾರೆ, ಹಿಂದ್ಗಡೆ ಬಂದ್ಬಿಟ್ಟು ನಿಮಗೆ ಮೋನೋಶಾಕ್ಸ್ ಬರುತ್ತೆ. ಸೊ ಅವಾಗಲೇ ಹೇಳ್ದಂಗೆ dual channel ABS, fuel tank ಬಂದ್ಬಿಟ್ಟು 10 litres of fuel tank ಕೊಟ್ಟಿದ್ದಾನೆ. ಸೊ ಅವ್ರು ಹೇಳ್ದಂಗೆ ನನಗೆ ಯಮಾದವ್ರು ಹೇಳ್ದಂಗೆ ಬ್ಲೂಟೂತ್ ಕನೆಕ್ಟಿವಿಟಿನೂ ಬರತ್ತೆ ಇದರಲ್ಲಿ. ಸಿಟಿಲಂತೂ ಓಡಾಡೋದಕ್ಕೆ ಒಳ್ಳೆ ನಿಂಬಲ್ ಆಗಿದೆ ಗುರು ಗಾಡಿ ಅಂತೂ. ನಾನೇನೋ ಯಮಾ RX ಥರ ಏನೋ ಬಿಡ್ತಾರೆ ಅಂತ ಅಂದ್ಕೊಂಡಿದ್ದೆ, ಬಟ್ ಅದೇ ಇಂಜಿನ್ ಹಾಕೊಂಡು ಉಜ್ಜಾಡ್ತವ್ರು ಇವರು. ಯಮಾ RXಗಂತೂ ಬಿಡಿ, ಅದು 2 ಸ್ಟ್ರೋಕ್, ಅದಕ್ಕೆ ಸಪ್ರೇಟ್ ಫ್ಯಾನ್ ಬೇಸ್ ಇದೆ ಅದಕ್ಕೆ.
ಸೊ ಗಾಡಿ ನೋಡ್ಬೋದು ಹೇಗಿದೆ ಅಂತ ನೋಡ್ಬೋದು. ಸೊ ಸೀಟು ಅಂತೂ ಒಳ್ಳೆ ಕಂಫರ್ಟಬಲ್ ಆಗಿದೆ. ಸೊ ಹಿಂದ್ಗಡೆ ಬಂದ್ಬಿಟ್ಟು, ಹಿಂದ್ಗಡೆ 17 ಇಂಚ್ ಟೈರ್ ಬರುತ್ತೆ, ಮುಂದ್ಗಡೆ ಬಂದ್ಬಿಟ್ಟು 17 ಇಂಚ್ ಬರುತ್ತೆ. ಮುಂದ್ಗಡೆ ನೋಡಿ ಅಪ್ಸೈಡ್ ಡೌನ್ 4 ಕೊಟ್ಟಿದ್ದಾರೆ. ಸೊ ಫ್ರಂಟು ಬ್ಯಾಕ್ ಎರಡು ಡಿಸ್ಕ್ ಬರುತ್ತೆ. ನೋಡ್ಬೋದು ಬ್ಲೂ ಕಲರ್ ಸ್ಕೀಮ್ ಹೆಂಗೆ ಕಾಣಿಸ್ತಾ ಇದೆ ಅಂತ. ಸಖತ್ತಾಗಿದೆ ಗಾಡಿ ಅಂತೂ. ಒಂದು ಸತಿ ಗಾಡಿ ಫುಲ್ ವಾಕ್ ಅರೌಂಡ್ ನೋಡ್ಕೊಂಬಿಡಿ. ಹಿಂದ್ಗಡೆ ಟೈಲ್ ಲ್ಯಾಂಪ್ ಹೆಂಗೆ ಕೊಟ್ಟಿದ್ದಾರೆ. E20 fuel ಕಂಪ್ಲೈಂಟು ಇದೆ, ಆರಾಮಾಗಿ ಓಡಿಸ್ಬೋದು, ಏನು ತಲೆ ಕೆಡಿಸ್ಕೊಳಂಗಿಲ್ಲ. ಗಾಡಿ ನೋಡ್ಬೋದು ಹೆಂಗಿದೆ ಅಂತ. ಸಖತ್ತಾಗಿದೆ ಗುರು. 4 ಕಲರ್ ಬರುತ್ತಿದು. ಫ್ರಂಟು LED ಕೊಟ್ಟಿದ್ದಾರೆ ನಿಮಗೆ, ಫ್ರಂಟು ಬ್ಯಾಕ್ ಎರಡು LED ಬರುತ್ತೆ. ಪಿಲಿಯನ್ ಸೀಟ್ ಒಂದು ತುಂಬ ಚೆನ್ನಾಗಿದೆ, ಫ್ಲ್ಯಾಟ್ ಸೀಟು, ಆರಾಮಾಗಿ. ಗೇರ್ ಪೊಸಿಷನ್ ಇಂಡಿಕೇಟರ್ ಎಲ್ಲ ಬರುತ್ತೆ. ಇಂಜಿನ್ ಸೌಂಡ್ ಕೇಳಿಸ್ಕೊಳ್ಳಿ ಹೆಂಗಿದೆ ಅಂತ. ಸೀಟ್ ಹೈಟು ಸಕ್ಕತ್ತಾಗಿದೆ ಗುರು, ಆರಾಮಾಗಿ ಶಾರ್ಟರ್ ರೈಡರ್ಸು ಆರಾಮಾಗಿ ಓಡಿಸ್ಬೋದು. 810 mm ಏನೋ ಅಷ್ಟೇ ಸೀಟ್ ಹೈಟ್ ಇರೋದು. ಸೊ ಸಾಕಾಗಿದೆ ಗುರು ಗಾಡಿ ಇದು. ನನಗೆ ಈ ಯಮಹ FZ ಗಿಫ್ಸಿ ಎಲ್ಲ ಓಡಿಸ್ಬಿಟ್ಟು ಆ ಥರ ವೆಯ್ಟೇ ಅನಿಸ್ತಾ ಇಲ್ಲ ಇದು. ಏನು ಸಖತ್ತಾಗಿದೆ ಗೊತ್ತಾ ಇದು. ಸೊ ಅಷ್ಟೇ ಫ್ರೆಂಡ್ಸ್, ಇದಾಗಿತ್ತು ಒಂದು quick review of the all new Yamaha XSR155. So ನಿಮ್ಗೆ ಏನಾದ್ರು ಈ ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಆಲ್ಸೋ ಈ ಬೈಕ್ ಬಗ್ಗೆ ಏನು ಅನ್ಸುತ್ತೆ ಅದನ್ನು ಕಮೆಂಟ್ ಕೂಡ ಮಾಡಿ ತಿಳಿಸಿ. ಸೊ ಸಿಗೋಣ in the next video with the new bike. Until then, bye bye. Riding modes ಎಲ್ಲ ಬರುತ್ತೆ ಏನೋ ಗೊತ್ತಿಲ್ಲ, ಬಟ್ ಟ್ರಾಕ್ಷನ್ ಕಂಟ್ರೋಲ್ ಕೊಟ್ಟಿದ್ದಾರೆ. ಕ್ವಿಕ್ ಶಿಫ್ಟರ್ ಒಂದು ಕೊಟ್ಬಿಡ್ಬೇಕಾಯ್ತು, R15 ಕೊಟ್ಟಂಗೆ ಸಾಕಾಗಿರೋದು. ಬಟ್ ಟ್ರಾಕ್ಷನ್ ಕಂಟ್ರೋಲ್ ಇದೆ, ಟ್ರಾಕ್ಷನ್ ಕಂಟ್ರೋಲು ಇದೆ, ಡ್ಯೂಯಲ್ ಚಾನಲ್ ABS ಇದೆ. ಬಟ್ ಇದು ಚಾರ್ಸಿ ಬಂದ್ಬಿಟ್ಟು ಡೆಲ್ಟಾ ಬಾಕ್ಸ್ ಚಾರ್ಸಿ ಅಲ್ಲ ಬರೋದು, ಸೇಮ್ R15 ಏನು ಬರುತ್ತೋ ಅದೇ ಚಾರ್ಸಿ.
ಹೌದು, ಸೇಮ್ ಡೆಲ್ಟಾ ಬಾಕ್ಸ್. R15 ಅಂದರೆ ಅದೇನೆ, ಬಟ್ ಬಾಡಿ ಮಾತ್ರ ಅಷ್ಟೇ.
ಓಕೆ ಓಕೆ.
ಯಮಹದಲ್ಲೆಲ್ಲ ಫೈಬರೇ.
ಹೌದು ಹೌದು. ಗಾಡಿ ಬಟ್ R15 ಓಡಿಸಿದ್ದೀನಲ್ಲ ಸರ್, R15 ಓಡಿಸಿದ್ದೀನಿ, R1 ಓಡಿಸಿದ್ದೀನಿ. But ಇದು ಒಳ್ಳೆ ಸಿಕ್ಕಾಪಟ್ಟೆ ಒಳ್ಳೆ ಸೈಕಲ್ ಓಡಿಸ್ದಂಗೆ ಅನಿಸ್ತಾ ಇದೆ ಇದು.
ವೆಯ್ಟೇ ಇಲ್ಲ ಅಲ್ಲ, ಲೈಟ್ ವೆಯ್ಟ್, ಅದಕ್ಕೆ ತುಂಬ ವೆಯ್ಟ್ ಕಡಿಮೆ ಇದೆ.
ಸಿಕ್ಕಾಪಟ್ಟೆ ಲೈಟ್ ವೆಯ್ಟ್ ಇದು. ನೈಸ್.